ನಂಜನಗೂಡ್ ಡಿಪೋದು ಈ ರೀತಿ ಮಳೆ ಬರ್ತಾ ಇದೆ, ಯಾವ ರೀತಿ ನಾವು ಕೂತ್ಕೊಳಕ್ಕಾಗತ್ತೆ? ಸಾರ್ವಜನಿಕರು ಕೂರ್ಲಿಕ್ಕೆ ಆಗದಿದ್ಮೇಲೆ ಇನ್ ಯಾಕೆ ಬೇಕಿತ್ತು K S R T C? ಕೇಳಿದ್ರೆ ಒಂದೇ ಜಾಗದಲ್ಲಿ ಬರ್ತಾ ಅಂತ ಕತೆ ಹೇಳ್ತಾ ಇದಾರೆ.
ನಿಮ್ಮಲ್ಲೂ ಬರ್ತಾ ಇದೆ ಮೇಡಮ್ ನೀರು?
ಹಂಗಂದ್ರೆ ನಮ್ ಬಟ್ಟೆ ಬಿಚ್ಬಿಟ್ಟು ಇಲ್ಲಿ ಹಾಕ್ಬೇಕಷ್ಟೇ.
ಹಾ, ಅಲ್ಲ, ಇದು ಹೆಂಗೆ ಹೆಂಗೆ ಇವ್ರೆ ಇದು ಕನ್ನಡ್ರೆ ಹೆಂಗೆ ಇದು?
ಈಗ ನಿಲ್ತಾ ಇದೆ ಅಷ್ಟೇ, ಇದಕ್ ಮುಂಚೆ ಬರ್ತಾ ಇತ್ತು ತಾನೇ? ಹಾ, ಬರ್ತಾ ಇತ್ತು ಇದಕ್ ಮುಂಚೆ.
ರನ್ನಿಂಗ್ ಅಲ್ಲಿ ಬರಲ್ಲ ಅದು.
ಆ ಹೆಂಗೆ?
ಸ್ವಲ್ಪ
ನನ್ನಿ ನೋಡಿ, ಇದು ಕತೆ ಹೇಳೋದು ಅಂತ.
ಅಲ್ಲ ಅಲ್ಲ, ಇದು ಏನ್ರಿ ರನ್ನಿಂಗ್ ಅಲ್ಲಿ ಬರೋದು? ಏನ್ರಿ ಅರ್ಥ ಇದು? ಏನ್ ಇಲ್ಲಿ ಇಟ್ರೆ?
ಬಟ್ಟೆ ಹಾಕ್ಬಿಟ್ಟು ಕೂರ್ಬೇಕಷ್ಟೇ, ಬಟ್ಟೆ ಬಿಚ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಕೂರ್ಬೇಕಷ್ಟೇ ಸಾರ್ವಜನಿಕರು.
ಆ ಅಯ್ಯೋ, ಅಲ್ಲಿ ನೋಡ್ರಿ, ಏನ್ರಿ ಇದು?
K S R T C ಹಣೆ ಬರ ಇದು.
ಓಲಿ ನೀವು ಸ್ಟಾರ್ಟ್ ಮಾಡಿ ಓಲಿ ಅಂತ ನೀವ್ ಯಾಕೆ ಅಲ್ಲೆಲ್ಲ ಮಳೆ ಬರ್ತಾ ಜಾಗದಲ್ಲಿ ನಿಲ್ಸ್ಬಿಟ್ಟು ಟಿಕೆಟ್ ಕೊಡ್ಬೇಕಾಯ್ತು. ಹಾ ಹಾ ಅಲ್ಲ ರೀ, ನೀವು ನೋಡಿ, ಈ ತರ ಸಾರ್ವಜನಿಕರು ಹಿಂಗ್ ಮಾಡಿದ್ರೆ ಹೆಂಗೆ?
ಇಲ್ಲಿ ತಗೊಳ್ಳಿ, ಇದು ಈ ವಿಡಿಯೋ ತಗೊಳ್ರಿ ಸರ್, ತಗೊಳ್ಳಿ ಸರ್.
ಅಲ್ಲ.
ಇದು ಬಟ್ಟೆ ಇದ್ರಲ್ಲಿ ಹಾಕ್ಬಿಟ್ಟು ನಾವೇನಾರು ಕೂರ್ಬೇಕಾ ಇಲ್ಲಿ ಅಂತ? ಬೇಡ ಬಿಡಿ, ಆಯ್ತು. ಮಳೆ ನಿಲ್ಲ, ಮಳೆ ನಿಲ್ಲೋದು ಒಂದೇ, ಇಲ್ಲಿ ಕೂರೋದು ಒಂದೇ, ಎರಡು ಒಂದೇ ಆಯ್ತು.
ನೀವೇ ತಗೊಂಡ್ರೆ ಅಲ್ಲ ಅಲ್ಲಿ ತಗೊಂಡ್ರೆ.
ಆಚೆ ನಿಂತ್ರು ಇದೇ ಹಣೆ ಬರ, ಇಲ್ಲಿ ಕೂತ್ರು ಇದೇ ಹಣೆ ಬರ.
ಅಲ್ಲ, ಇದೊಂದು ಇದೊಂದು ಸೀಟು ಭಯಂಕರ ಇದಿದೆಯಲ್ರಿ. ಆ ಡ್ರೈವರ್ ಸಾಹೇಬ್ರೆ, ಇದೊಂದು ಇದೊಂದು ಆ
ಕೇರ್ಲೆಸ್ ಕೇರ್ಲೆಸ್ ಮಾಡುವಂತ ಡ್ರೈವರ್ಗಳು ಅಂತಾನೆ ಹಾಕಿ, ಡ್ರೈವರ್ ಕಮ್ ಕಂಡಕ್ಟರ್.
ಆ ಪಾಪ ಇವ್ರೇನ್ ಮಾಡ್ತಾರೆ ಡ್ರೈವರ್? ಡಿಪಾರ್ಟ್ಮೆಂಟ್ ಗಾಡಿಗಳು ಸರಿ ಇಲ್ಲ, ಇವ್ರೇನ್ ಮಾಡ್ತಾರೆ ಪಾಪ?
ಮೇಂಟೆನೆನ್ಸ್ ಏನ್ ಮಾಡ್ತಾ ಇದಾರೆ ರೀ?
ಅಲ್ಲ, ಇವ್ರೇನ್ ಮಾಡ್ತಾರೆ?
K S R T C ಅವ್ರು ಮೇಂಟೆನೆನ್ಸ್ ಏನ್ರಿ ಮಾಡ್ತಾ ಇದಾರೆ? ಏನ್ ಮಾಡ್ತಿದಾರೆ?
ಸರ್, ಯಾವ ಡಿಪೋ ಇದು?
ಡಿಪೋ ಮ್ಯಾನೇಜರ್ಗೆ ಮಾನ ಮರ್ಯಾದೆ ಅಲ್ವಾ?
ನಂಜನಗೂಡ? ಹಾ, ನಂಬ ನಮ್ಮ ನಂಬರ್ ಹೇಳಿ ಡಿಪೋ ಮ್ಯಾನೇಜರ್ದು.
ಸಾಯೋರ್ ನಾವ್ ತಾನೇ,
ಸರಿ, ಡಿಪೋ ಮ್ಯಾನೇಜರ್ ನಂಬರ್ ಹೇಳಿ, ಬೇರೆ ಗಾಡಿ ಚೇಂಜ್ ಮಾಡಿಸ್ತೀನಿ.
ಸಾರ್ವಜನಿಕರು ಸಾಯ ಅಂತದ್ದು.